ಹೇಳಿ. ಅದ್ಯ ಪೂರ್ವ ಸಂಕಲ್ಪ ಪ್ರಕಾರೇಣ ಆವಾಹಿತ ದೇವತಾ ಪೂರ್ಣ.
ನನ್ನ ಹೆಸರು ಶೀಲಾ ಅಂತ, ಮೈಸೂರಿಂದ ಬರ್ತಾ ಇದ್ದೀನಿ. ನಾನು ಇದನ್ನ ಟಿವಿಲಿ ಮತ್ತೆ ಮೊಬೈಲಲ್ಲಿ ಎಲ್ಲ ನೋಡಿದ್ದೆ. ಹಂಗಾಗಿ ಇಲ್ಲಿ ಬರಬೇಕು ಅಂತ ಅನ್ನಿಸ್ತು. ಅದಕ್ಕೆ ತುಂಬಾ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೆ, ಆಗಿರ್ಲಿಲ್ಲ. ಈಗ ಪ್ರಯತ್ನ ಕೂಡ ಐತೆ, ಅದಕ್ಕೆ ಬಂದೆ. ಬಂದ ತಕ್ಷಣ ಇಲ್ಲಿ ಹೇಗೆ ಏನು ಅಂತ ನನಗೆ ಗೊತ್ತಿರ್ಲಿಲ್ಲ. ಅಲ್ಲಿ ಹೇಳಿದ್ರು ಇಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಂತ. ಅಲ್ಲಿಗೆ ಹೋದೆ, ಅಲ್ಲಿ ಪುರೋಹಿತರಿದ್ರು. ಅವ್ರು ಫಸ್ಟು ನಿಮ್ಮ ಕಷ್ಟ ಏನು ಅಂತ ಕೇಳಿದ್ರು. ಅವಾಗ ಹೇಳ್ದೆ ನನ್ನ ಕಷ್ಟ ಏನು, ಹೇಗೆ, ಏನಕ್ಕೆ ಬಂದಿದ್ದೀನಿ ಅಂತ. ಹೌದಾ, ಅದಕ್ಕಾದ್ರೆ ನೀವು ಈ ಥರ ಮಾಡಬೇಕು ಅಂತ ಹೇಳಿದ್ರು ಅವರು. ಮನೆಯದ್ ನಾವು ಎಷ್ಟು ಕಿಲೋಮೀಟ್ರ್, 100 ಕಿಲೋಮೀಟ್ರ್ ಒಳಗಡೆ ಇದ್ರೆ ಒಂದೇ ಕಾಯಿ, ವಾರ ವಾರ ಬಂದು ಇಲ್ಲೇ ಕಟ್ಟಬೇಕು. 100 ಕಿಲೋಮೀಟ್ರಿಂದ ಮುಂದೆ ಹಿಂದಕ್ಕಿದ್ರೆ ಎರಡು ಕಾಯಿ ಕೊಡ್ತಾರೆ. ಒಂದು ಮನೇಲೇ ಪೂಜೆ ಮಾಡೋದು, ಒಂದು ಇಲ್ಲಿ ಕಟ್ಬಿಟ್ಟು 7ನೇ ವಾರಕ್ಕೆ ಮತ್ತೆ ಬರಬೇಕು, ಮತ್ತೆ ಸಂಕಲ್ಪ ಮಾಡಬೇಕು, ಮತ್ತೆ 14ನೇ ವಾರಕ್ಕೆ ಬಂದು ಮತ್ತೆ ಸಂಕಲ್ಪ ಮಾಡಬೇಕು, ಮತ್ತೆ 21ನೇ ವಾರಕ್ಕೆ ಬಂದು ಸಂಕಲ್ಪ ಮಾಡಿ ನಮ್ಮ ಏನು ಅನ್ಕೊಂಡಿದೀವಿ ಅದೆಲ್ಲ ಒಳ್ಳೇದಾದ್ರೆ ಬಂದು ಸಂಕಲ್ಪ ಮಾಡಿ ಹೋಮ ಮಾಡಿಸ್ಬಿಟ್ಟು ಹೋಗಿ ಅಂತ ಹೇಳಿದ್ದಾರೆ. ನಂಗೆ ಇಲ್ಲಿ ಬಂದ ತಕ್ಷಣ ಫೀಲ್ ಆಯ್ತು. ನಾನು ಏನ್ ಕಷ್ಟ ಅಂತ ಬಂದಿದ್ದೀನಿ ಅದು ಬಗೆಹರಿಯುತ್ತೆ ಅಂತ ನಾನು ಅನ್ಕೊಂಡೇ ಬಂದಿದ್ದೀನಿ. ಅದಾಗುತ್ತೆ ಅನ್ನೋ ನಂಬಿಕೆ ನನ್ಗಿದೆ.
ಮತ್ತೆ ಇವಾಗ ಎಷ್ಟನೇ ವಾರ ಇದು?
ನಾನು ಇದೇ ಫಸ್ಟೇ ಸಲ ಬರ್ತಾ ಇರೋದು.
ಫಸ್ಟ್ ಟೈಮ್ ಬಂದಿರೋದು. ಫಸ್ಟ್ ಟೈಮ್ಗೆ ನಿಮ್ಗೊಂದು ಪಾಸಿಟಿವ್
ಫೀಲ್ ಆಯ್ತು, ಹೌದು, ಪಾಸಿಟಿವ್ ಅಂತ ಅನ್ಸಿದೆ. ನೆಕ್ಸ್ಟ್ ನಾನು ಬರ್ಬೇಕು ಅಂತ ಇದ್ದೀನಿ, ನೆಕ್ಸ್ಟ್ ಬರ್ತೀನಿ.
ಏನು ಹರಕೆ?
ಕಷ್ಟ ಏನು ಅಂತ ಅಂದ್ರೆ, ನಂಗೆ ಯಾರೋ ನಂಬಿಕೆ ಮೇಲೆ 7 ಲಕ್ಷ ಕೊಟ್ಟಿದ್ದೆ. ಅವರು ಕೊಡ್ತೀನಿ ಅಂತ ಹೇಳ್ದವ್ರು ಕೊಟ್ಟಿಲ್ಲ. ಅದೊಂದು ಇದಕ್ಕೆ ಬಂದಿದ್ದೀನಿ. ಮತ್ತೆ ನನಗೆ ಎಷ್ಟೇ ನಾನು ಸ್ವಲ್ಪ PG ಎಲ್ಲ 100 ಹುಡುಗರ ತನಕ PG ಮಾಡ್ತಾ ಇದ್ದೀನಿ. ಗಂಡು ಮಕ್ಳು ಹೆಣ್ಮಕ್ಳು ಎಲ್ಲ ಇದ್ದಾರೆ ಬೇರೆ ಬೇರೆ. ಆದ್ರೂ ಅದೆಲ್ಲ ಮಾಡ್ತಾ ಇರೋ ನಂಗೆ ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಅದೆಲ್ಲ ಎಷ್ಟೇ ದುಡ್ಡು ಬಂದ್ರು ನನಗೆ ಕೈಗೂಡ್ತಾ ಇಲ್ಲ. ಮುಂದಕ್ಕಾದ್ರೂ ಇಲ್ಲಿ ಬಂದ್ಮೇಲೆ ನಂಗೆ ಅದೆಲ್ಲ ಒಳ್ಳೇದಾಗುತ್ತೇನೋ ಅಂತ ಬಂದಿದ್ದೀನಿ.
ಇವಾಗ ನೀವು ಫಸ್ಟ್ ಟೈಮ್ ಬಂದಿದ್ದೀರಲ್ವಾ? ಇವಾಗ ನಿಮಗೆ ಒಳ್ಳೆ ಪಾಸಿಟಿವ್ ಅನಿಸಿದೆ. ಬಟ್ ಮನ ಹೊಸಬ್ರಿಗೆ ತಿರುಗಿ ನಿಮ್ಮನ್ನ ನೋಡಿ ಹೊಸಬ್ರು ಬರ್ಬೇಕಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಬನ್ನಿ, ಇಲ್ಲಿ ಬಂದ ತಕ್ಷಣ ಒಳ್ಳೆ ವ್ಯೂವ್ಸ್ ಇದೆ. ನಾವು ಹೇಗೆ ಇಲ್ಲಿ ಒಳ್ಳೇದಾಗೋದು ಅಂದ ತಕ್ಷಣ, ಕಾಲಿಟ್ಟ ತಕ್ಷಣ ಗೊತ್ತಾಗುತ್ತೆ ನಿಮ್ಗೆ. ದೇವರು ನಮ್ ಕಣ್ಮುಂದೆ ಪ್ರತ್ಯಕ್ಷ ಆಗ್ ದೇವ್ರು ಇಲ್ಲೇ ಇದ್ದಾನೆ ಅನ್ನೋ ಫೀಲ್ ಆಗುತ್ತೆ ನಮ್ಗೆ. ಎಲ್ಲ ಒಳ್ಳೇದಾಗುತ್ತೆ.
ಜಯ ರಾಘವೇಂದ್ರಾಯ ಸತ್ಯಧರ್ಮದತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಓಂ ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಪ್ರಭು ಅಂತ, ನಾನು ಚಿಕ್ಕಮಂಗ್ಳೂರಿಂದ ಬಂದಿರೋದು. ಇದು 14ನೇ ವಾರ, 7ನೇ ವಾರ, 14ನೇ ವಾರ, 21ನೇ ವಾರ ಕಾಯಿ ಕಟ್ಟಕ್ಕೆ ಹೇಳಿದ್ದಾರೆ. 2 ಕಾಯಿ ಇರುತ್ತೆ, ಒಂದು ಮನೇಲಿ ಕಟ್ತೀವಿ, ಒಂದು ಇಲ್ಲಿ ಕಟ್ತೀವಿ. 100 ಕಿಲೋಮೀಟರ್ ಒಳಗಿದ್ರೆ 21 ವಾರ ಕಂಟಿನ್ಯೂಸ್ ಆಗಿ ಬರಬೇಕು. 100 ಕಿಲೋಮೀಟರ್ ಜಾಸ್ತಿ ಇದ್ದವರಿಗೆ 7ನೇ ವಾರ, 14ನೇ ವಾರ, 21ನೇ ವಾರಕ್ಕೆ ಬಂದು ತುಪ್ಪದ ದೀಪ ಸುತ್ತಿ ಆರತಿ ಬೆಳಗಿ ಕಾಯಿ ಕಟ್ಟಿ ಪ್ರದರ್ಶನ ಮಾಡೋದು. ನನಗೆ ನಮ್ಮ ಮನೆ ಸ್ವಲ್ಪ ಕೋರ್ಟ್ ಕೇಸಲ್ಲಿತ್ತು, ಮನೆ ಡೆಮಾಲಿಷನ್ಗೆ ಬಂದಿತ್ತು. ಇಲ್ಲಿ ಬಂದು ಹೋದ್ಮೇಲೆ ರಾಯರ ಕೃಪೆಯಿಂದ ನಮ್ಮ ಮನೆ ಈಗ ಉಳಿದಿದೆ, ಪಾಸಿಟಿವ್ ಆಗಿದೆ, ನಮ್ಮ ಮನೆ ಉಳ್ಕೊಂಡಿದೆ. ಅದಕ್ಕೆಲ್ಲ ನಮ್ಮ ಗುರು ರಾಘವೇಂದ್ರ ರಾಯ ಸ್ವಾಮಿಗಳೇ ಕಾರಣ. ಅವ್ರಿಗೆ ಯಾವಾಗಲೂ ನಾವು ಕೃತಾರ್ಥರಾಗಿದ್ದೀವಿ.
ಹೊಸದಾಗಿ ಬರೋ ಭಕ್ತಾದಿಗಳು ಏನು ಹೇಳಕ್ಕೆ ಇಷ್ಟ?
ಇಲ್ಲ, ನಿಜವಾಗ್ಲೂ ಭಕ್ತಿಯಿಂದ ಬಂದ್ರೆ ರಾಯರು ಯಾವತ್ತೂ ಕೈ ಬಿಡಲ್ಲ. ರಾಯರು ನಮ್ ಜೊತೆ ಇದ್ದೇ ಇರ್ತಾರೆ. ನಾವು ನಂಬೇಕು, ರಾಯರ್ ನಂಬೇಕು. ರಾಯರ್ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ. ಎಂತ ಕಷ್ಟದ ಪರಿಸ್ಥಿತಿಯಲ್ಲಿದ್ರು ರಾಯರ್ ಜೊತೆಯಲ್ಲಿದ್ದು ನಡೆಸ್ತಾರೆ, ನಮ್ಗೆ ಒಳ್ಳೇದೇ ಮಾಡ್ತಾರೆ. ಒಳ್ಳೆ ನಂಬಿಕೆಯಿಂದ ಬರ್ಬೇಕು, ನಂಬೇಕು. ನಂಬಿದ್ರೆ ರಾಯರು ಯಾವತ್ತೂ ಕೈ ಬಿಡಲ್ಲ.